janadhwani news ವರದಿ ಎಫೆಕ್ಟ್. ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಲಕ್ಷ್ಮೀ ಕೋಂ ಈರಣ್ಣ ಹಾಗೂ ಈರನಾಗಮ್ಮ ಅತ್ತೆ ಹಾಗೂ ಸೊಸೆ ಇಬ್ಬರ ಖಾತೆಯನ್ನ ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೆಸರಿಗೆ ಖಾತೆ ಸಂಖ್ಯೆ ನಾನ್ನೂರ ಹತ್ತೊಂಬತ್ತು ಇರುವ ನಿವೇಶನವನ್ನ ಮಗ ವಿಕಲಚೇತನ ಯಶೋಧರ ಕಂದಾಯ ಕಟ್ಟಿ ಈ ಸ್ವತ್ತಿಗೆ ಬೇಕಾದ ಅಗತ್ಯ ದಾಖಲೆಗಳನ್ನ ನೀಡಿ ವರ್ಷ ಕಳೆದ್ರೂ ಈ ಸ್ವತ್ತು ನೀಡದೆ ಗ್ರಾಮ ಪಂಚಾಯಿತಿ ಕಚೇರಿ ಹಾಗೂ ಚಳ್ಳಕೆರೆ ನಗರದ ಖಾಸಗಿ ಕಂಪ್ಯೂಟರ್ ಸೆಂಟರ್ಗೆ ಅಲೆದಾಟ ನಡೆಸಿ ಖಾಸಗಿ ಕಂಪ್ಯೂಟರ್ ಆಪರೇಟರ್ಗೆ ಈ ಸ್ವತ್ತು ತೆಗೆಯಲು ನಾಲ್ಕು ಸಾವಿರ ರುಗಳನ್ನ ಪಿಡಿಒ ವೇದವ್ಯಾಸುಲು ಕೊಡಿಸಿದ್ದಾರೆ. ಆದರೂ ಈ ಸ್ವತ್ತು ಕೊಟ್ಟಿಲ್ಲ ಎಂದು ಜನಧ್ವನಿ ಡಿಜಿಟಲ್ ಮೀಡಿಯಾ ಭಾನುವಾರ ಸುದ್ದಿ ಬೆಳಕು ಚೆಲ್ಲಿದ ಬೆನ್ನಲ್ಲೇ ಸೋಮವಾರ ವಿಕಲಚೇತನ ಯಶೋಧರ ಇವರಿಗೆ ಪಿಡಿಒ ವೇದವ್ಯಾಸುಲು ದೂರವಾಣಿ ಕರೆ ಮಾಡಿ ಅತ್ತೆ ಸೊಸೆ ಇಬ್ಬರ ಈ ಸ್ವತ್ತಿನ ಆದೇಶ ಪ್ರತಿಯನ್ನ ನೀಡಿದ್ದಾರೆ. ಇದು ಜನಧ್ವನಿ ಡಿಜಿಟಲ್ ಮೀಡಿಯಾ ವರದಿ ಫಲಶ್ರುತಿ. ವಿಕಲಚೇತನ ಯಶೋಧರ ಜನಧ್ವನಿ ನ್ಯೂಸ್ ಹಾಗೂ ಒಂದು ವರ್ಷ ಕಳೆದ ಮೇಲೆ ಈ ಸ್ವತ್ತು ನೀಡಿದ ಅಧಿಕಾರಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.